ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, PDO panchayat ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾನ್ HKದ್ದು ಏನು ಎಕ್ಸಾಮ್ ಅದಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕಮೆಂಟ್ ಮೂಲಕ ಕೇಳಾಕತ್ತೀರಿ, ನಮ್ಮ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಯಾರೆಲ್ಲ ಬರೀಬೇಕು, ಅದೇ ರೀತಿ ಹಾಲ್ ಟಿಕೆಟ್ ನಮ್ಮದು ಡೌನ್ಲೋಡ್ ಆಗ್ತಿಲ್ಲ, ಏನು ಮಾಡಬೇಕು, ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ, ಅದರಲ್ಲಿ ಕಡ್ಡಾಯ ಕನ್ನಡದು ಡೇಟು ಮತ್ತು ಟೈಮ್ ಬಂದಿಲ್ಲ. ಅದೇ ರೀತಿಯಿಂದ KPSCದವರಿಂದ ಒಂದಿಷ್ಟು ಹಾಲ್ ಟಿಕೆಟ್ ಕೂಡ ಅಥವಾ ಅಭ್ಯರ್ಥಿಗಳ ಅಪ್ಲಿಕೇಶನ್ ಕೂಡ ಡಿಲೀಟ್ ಆಗಿರ್ತವೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಕಡ್ಡಾಯ ಕನ್ನಡ ಎಕ್ಸಾಮನ್ನು ಯಾರು ಬರೀಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಈಗ ಆಲ್ರೆಡಿ ಏನು ನೀವು CTI ಎಕ್ಸಾಮಲ್ಲಿ ಏನು ಎಕ್ಸಾಮನ್ನು ಅಟೆಂಡ್ ಮಾಡಿ ಅಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಪಾಸ್ ಆಗಿದ್ದ ಅಂಥ ಅಭ್ಯರ್ಥಿಗಳು ಇಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಬರೆಯುವ ಅವಶ್ಯಕತೆ ಇಲ್ಲ. ಇದು KPSC ಅಂತ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರುತ್ತದೆ. ಯಾಕಂದರೆ ನೀವು ಆಲ್ರೆಡಿ KPSC ಅಂಡರಲ್ಲಿರುವ CTI ಎಕ್ಸಾಮನ್ನು ಬರೆದಿದ್ರಿ, ಅದರಲ್ಲಿ ನೀವು ಉತ್ತೀರ್ಣ ಕೂಡ ಆಗಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ KPSCದವರು ಯಾವ ರೀತಿ ಇದು ಮಾಡಿದ್ರಪ್ಪ ಅಂದ್ರೆ, ಹಾಲ್ ಟಿಕೆಟಲ್ಲಿ ನಿಮ್ಮ ಕಡ್ಡಾಯ ಕನ್ನಡ ಎಕ್ಸಾಮ್ ಏನಿದೆಲ್ಲ ಅವತ್ತು 7/12/2024ರಂದು, ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಡೇಟ್ ಕೂಡ ಅನೌನ್ಸ್ ಮಾಡಿಲ್ಲ. ನಿಮ್ಮದು ಯಾರ್ಯಾರೆಲ್ಲ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಬರಬೇಕು ಅಂತ ಅಭ್ಯರ್ಥಿಗಳ ಹಾಲ್ ಟಿಕೆಟಲ್ಲಿ ನಿಮ್ಮದು ಕಡ್ಡಾಯ ಕನ್ನಡದ್ದು ಮೆನ್ಷನ್ ಆಗಿದೆ. ಉಳಿದ ಅಭ್ಯರ್ಥಿಗಳು ನೀವು ಏನೆಲ್ಲ ಆಲ್ರೆಡಿ ಈಗ CTI ಎಕ್ಸಾಮಲ್ಲಿ ಉತ್ತೀರ್ಣ ಆಗಿರುತ್ತಲ್ಲ ಕಡ್ಡಾಯ ಕನ್ನಡ ಎಕ್ಸಾಮನ್ನು, ಅಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಹಾಲ್ ಟಿಕೆಟಲ್ಲಿ ಕಡ್ಡಾಯ ಕನ್ನಡದ್ದು ಡೇಟು ಮತ್ತು ಅದೇ ರೀತಿ ಟೈಮಿಂಗ್ಸ್ ಕೂಡ ಬಂದಿರಲ್ಲ. ಅದಕ್ಕಾಗಿ ನಿಮ್ಮ ಹಾಲ್ ಟಿಕೆಟಲ್ಲಿ ಏನಾದರೂ ಏನು ಕಡ್ಡಾಯ ಕನ್ನಡದ 7/12/2024 ಏನು ಎಕ್ಸಾಮ್ ಇದೆಯಲ್ಲ, ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಡೇಟು ಅಥವಾ ಟೈಮ್ ಏನಾದ್ರು ಮೆನ್ಷನ್ ಆಗಿಲ್ಲ ಅಂದ್ರೆ ಅಂಥ ಅಭ್ಯರ್ಥಿಗಳು ನೀವು ಕಡ್ಡಾಯ ಕನ್ನಡ ಎಕ್ಸಾಮನ್ನು ಬರೆಯುವ ಅವಶ್ಯಕತೆ ಇರಲ್ಲ.
ಸ್ನೇಹಿತರೆ, ನೀವೇನಾದರೂ ನಾನ್ HK PDO ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, PDO ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಕೊನೆಯ ಮೂಮೆಂಟಲ್ಲಿ ಓದಬೇಕಾದ ರಿವಿಷನ್ ನೋಟ್ಸ್ಗಳು ಇವಾಗಿರ್ತವೆ. ಪ್ರತಿಯೊಂದು ಕೂಡ ಶಾರ್ಟ್ಕಟ್ ವೇದಲ್ಲಿ ಇರ್ತವೆ. ಯಾಕಂದರೆ ನೀವು ಆಲ್ರೆಡಿ ಈಗ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ಗಳನ್ನು ಕವರ್ ಮಾಡಿರ್ತಾರೆ. ಈಗ ನಿಮಗೆ ಒಂದು ಲಾಸ್ಟ್ 7ರಿಂದ 8 ದಿನ ಮಾತ್ರ ಟೈಮ್ ಇರ್ತದೆ. ಈ 7ರಿಂದ 8 ದಿನದಲ್ಲಿ ಪ್ರತಿಯೊಂದು ಟಾಪಿಕನ್ನು, ಸಿಲೆಬಸ್ಸಲ್ಲಿರುವ ಪ್ರತಿಯೊಂದು ಟಾಪಿಕ್ನ, ಪ್ರತಿಯೊಂದು ಬುಕ್ಕನ್ನು ಓದೋಕ್ಕಾಗಿರಲ್ಲ. ಈ ರೀತಿ ಶಾರ್ಟ್ಕಟ್ ನೋಟ್ಸ್ಗಳನ್ನಿಂದ ಒಂದು 300ರಿಂದ 400 ಪೇಜ್ ಒಳಗಡೆ ಪ್ರತಿಯೊಂದು ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಿಸಿದ ಡೀಟೇಲ್ ಆದ ಯಾವುದೇ ಒಂದು ಕ್ವಶನನ್ನು ಮಿಸ್ ಮಾಡದೆ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿ ಪ್ರತಿಯೊಂದು ಕೂಡ ಶಾರ್ಟ್ಕಟ್ ನೋಟ್ಸ್ಗಳಿರ್ತವೆ. ಇವು ಲಾಸ್ಟ್ ಮೂಮೆಂಟಲ್ಲಿ ರಿವಿಷನ್ಗೋಸ್ಕರ ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಇದ್ರ ಜೊತೆಗೆ ನಮ್ಮ KPSCದವರು ನಡೆಸುವ 1000 ಕ್ವಶನ್ಗಳು ಮತ್ತು ಆನ್ಸರ್ಗಳಂದ್ರೆ 1000 ಕ್ವಶನ್ ಓಲ್ಡ್ ಕ್ವಶನ್ ಪೇಪರ್ದ ಏನಿರುತ್ತಲ್ಲ, ಪ್ರತಿಯೊಂದನ್ನು ಕೂಡ ಒಂದು ಕಡೆ ಕ್ರೋಢೀಕರಿಸಿ ಮಾಡಿದ PDF ಕೂಡ ಇರ್ತದೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಈ ನೋಟ್ಸು ಮತ್ತು ಅದೇ ರೀತಿ ಪ್ರತಿಯೊಂದು ಈಗ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಿಸಿದ ನೋಟ್ಸ್ ಬೇಕಾದರೆ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಿ. ಇವರು ನಿಮಗೆ ನೋಟ್ಸ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ಇದನ್ನು ಹೊರತುಪಡಿಸಿ ಹಾಲ್ ಟಿಕೆಟ್ ಎಲ್ಲ ಏನೇನು ಈಗ ಎಲ್ಲರೂ ಏನು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿರಲ್ಲ ಅಂಥ ಅಭ್ಯರ್ಥಿಗಳಲ್ಲಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಕಡ್ಡಾಯ ಕನ್ನಡದ್ದು ಎಕ್ಸಾಮ್ ಡೇಟ್ ಬಂದಿದೆ. ಅದೇ ರೀತಿ GK ಕಮ್ಯುನಿಕೇಷನ್ದು ಕೂಡ ಡೇಟ್ ಬಂದಿರುತ್ತೆ. ಅಂಥ ಅಭ್ಯರ್ಥಿಗಳು ಕಡ್ಡಾಯ ಕನ್ನಡನ ಎಕ್ಸಾಮನ್ನು ಬರಲೇಬೇಕು. ಏನು ಉಳಿದ ಅಭ್ಯರ್ಥಿಗಳೇನಿದ್ರಲ್ಲ, ಹಾಲ್ ಟಿಕೆಟಲ್ಲಿ ನಿಮ್ಮದು ಏನು ಕಡ್ಡಾಯ ಕನ್ನಡ ಎಕ್ಸಾಮ್ದು ಏನು ಮೆನ್ಷನ್ ಆಗಿಲ್ಲ, ಅಂಥ ಅಭ್ಯರ್ಥಿಗಳು ಕೇವಲ GK ಪೇಪರನ್ನು ಮಾತ್ರ ಬರಿಬೇಕಾಗಿರ್ತದೆ. ನಿಮ್ಮದು ಮರುದಿನ 8ನೇ ತಾರೀಕಿನ ಎಕ್ಸಾಮ್ ಅಂದರೆ ಡೈರೆಕ್ಟಾಗಿ ಎಕ್ಸಾಮ್ಗೆ ಹೋದ್ರೆ ಸಾಕು, ನೀವು ಯಾವುದೇ ರೀತಿ ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ಇದಕ್ಕೆ ಸಂಬಂಧಿಸಿ ಎಲ್ಲ ಸ್ಪಷ್ಟವಾದೈತೆ ಅಂತ ಅನ್ಕೋತೀನಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರೆ ಹಾಲ್ ಟಿಕೆಟ್ ನಮ್ಮದು ಡೌನ್ಲೋಡ್ ಆಗ್ತಿಲ್ಲ, ಡೌನ್ಲೋಡ್ ಆಗ್ತಿಲ್ಲ ಅಂತ. ಸ್ನೇಹಿತರೆ, ಇದು KPSC ಅಂತಲೇ ಒಂದು ಸ್ವಲ್ಪ ತಾಂತ್ರಿಕ ದೋಷ ಇರ್ತದೆ, ಅದಕ್ಕಾಗಿ ನಿಮ್ಮದು ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಆಗ್ತಿಲ್ಲ. ಅದೇ ರೀತಿ ಕೆಲವು ಅಭ್ಯರ್ಥಿಗಳದ್ದು KPSCದವರು ಅಪ್ಲಿಕೇಶನನ್ನು ಡಿಲೀಟ್ ಮಾಡಿದ್ದಾರೆ. KAS ಮತ್ತು PDO ಅಭ್ಯರ್ಥಿಗಳು ಏನು ಅರ್ಜಿಯನ್ನು ಸಲ್ಲಿಸಿದಲ್ಲ, ಅಂಥ ಅಭ್ಯರ್ಥಿಗಳದ್ದು ತಾಂತ್ರಿಕ ಕಾರಣದಿಂದಾಗಿ KPSCದವರೇ ಒಂದಿಷ್ಟು ಅಭ್ಯರ್ಥಿಗಳದ್ದು ಅಪ್ಲಿಕೇಶನನ್ನು ಡಿಲೀಟ್ ಆಗ್ಯಾವು. ಅದಕ್ಕಾಗಿ ಇವತ್ತು ಸಂಜೆ ಅಷ್ಟರ ಒಳಗಾಗಿ ನಿಮ್ಮದು ಹಾಲ್ ಟಿಕೆಟ್ಗೆ ಸಂಬಂಧಿಸಿದಂತೆ ಏನೆಲ್ಲ ಪ್ರಾಬ್ಲಮ್ ಇದೆಯಲ್ಲ ಅವನ್ನೆಲ್ಲ ಸಾಲ್ವ್ ಮಾಡ್ತೀವಿ ಅಂತ KPSCದವರು ಹೇಳಿರ್ತಾರೆ. ಅದಕ್ಕಾಗಿ ನಿಮ್ದು ಇನ್ನವರೆಗೂ ಕೂಡ ಅಂದ್ರೆ 5ರಿಂದ 6 ದಿವಸನ ಟೈಮ್ ಐತಿ, ಯಾರೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇವತ್ತು ಸಂಜೆ ಅಷ್ಟರಲ್ಲಿ ಏನಾದರೂ ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ನಾಳೆ ಬೆಳಗ್ಗೆವರೆಗೂ ಕೂಡ ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗಿರ್ತದೆ, ಪಕ್ಕಾ 100% ಆಗ್ತದೆ. ಇವತ್ತೇನಾದರೂ ಪ್ರಾಬ್ಲಮ್ ಸಾಲ್ವ್ ಅಂದ್ರೆ ನಾಳೆ ಮರುದಿನ ನಿಮ್ದು ಏನಿದೆಯಲ್ಲ ಎಕ್ಸಾಮ್ದು ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ಬೇರೆ ಊರಿಗೆ ದೂರ ಊರಿದ್ದವರು ಒಬ್ಬೊಬ್ಬರು ಅವರು ಫ್ಯಾಮ್ಲಿ ಯಾರಾದರೂ ಇರ್ತಾರೆ, ಅಲ್ಲಿ ಕೂಡ ಹೋಗಿ ಸ್ಟೇ ಮಾಡ್ತಾರೆ. ಅದಕ್ಕಾಗಿ ಸ್ವಲ್ಪ ಗಾಬರಿಗೂ ಕೂಡ ಈಡಾಗಿರುತ್ತೆ. ಅದಕ್ಕಾಗಿ ಯಾರೂ ಕೂಡ ಗಾಬರಿಗೆ ಈಡಾಕೆ ಹೋಗಬೇಡಿ. ಇವತ್ತು ನಿಮ್ಮದು ಸಾಯಂಕಾಲಕ್ಕೆ ಅಷ್ಟರಲ್ಲಿ ಅಥವಾ ನೈಟ್ ಅಷ್ಟರಲ್ಲಿ ನಿಮ್ಮದು ಆಲ್ಮೋಸ್ಟ್ ಎಲ್ಲ KPSC ಏನು ಹಾಲ್ ಟಿಕೆಟ್ ಸಮಸ್ಯೆ ಇದೆಯಲ್ಲ, ಅದೇ ರೀತಿ ಒಂದಿಷ್ಟು ಕೆಲವು ಅಭ್ಯರ್ಥಿಗಳದ್ದು ತಾಂತ್ರಿಕ ಕಾರಣದಿಂದ ಒಂದಿಷ್ಟು ಅಪ್ಲಿಕೇಶನ್ ಏನು ಡಿಲೀಟ್ ಆಗಿಲ್ಲ, ಅವನು ಕೂಡ ರೀ ಡೌನ್ಲೋಡನ್ನು ಮಾಡಿಕೊಂಡು ತದನಂತರ ನಿಮ್ಮದು ಹಾಲ್ ಟಿಕೆಟನ್ನು ಅನೌನ್ಸ್ ಮಾಡ್ತಾರೆ. ಸ್ನೇಹಿತರೆ, ನಿಮಗಿರೋ ಎಲ್ಲ ಡೌಟ್ಗಳು ಕ್ಲಿಯರ್ ಆದಂತ ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.